ಶ್ರೀ ಬಸವೇಶ್ವರ ಯುವಕ ಸಂಘ ಶಿರೂರ್ ಆಲಳ್ಳಿ ಇವರ ಆಶ್ರಯದಲ್ಲಿ 40ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಇದು ತಾಳಗುಪ್ಪ ಸುದ್ದಿ ಸ್ಫೋಟ. ನಾನು ನಿಮ್ಮ ಪ್ರೀತಿಯ ಗಣಪತಿ ಭಂಡಾರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣಹೋಮ, ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಹಾಗೂ ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ ನಡೆಯಿತು.
ಸುರೇಶ್ ಅಂತ, ಶಿರೂರಲ್ಲಿ ಗ್ರಾಮ ಸಮಿತಿಯ ಅಧ್ಯಕ್ಷರು. ಪ್ರತಿ ವರ್ಷದಂತೆ ನಮ್ಮ ಶ್ರೀ ಬಸವೇಶ್ವರ ಯುವಕ ಸಂಘ ಸುಮಾರು ವರ್ಷಗಳಿಂದ, ಅಂದರೆ 1981ರಲ್ಲಿ ನಾವು ಬಸವೇಶ್ವರ ಯುವಕ ಸಂಘವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ರಿಜಿಸ್ಟರ್ ಮಾಡಿಕೊಂಡು. ಅದ ನಂತರದಲ್ಲಿ ನಮ್ಮ ಹಳೆಯ ಸಮಾನ ಮನಸ್ಕಿನ ಗೆಳೆಯರೊಂದಿಗೆ ಈ ಸಂಘವನ್ನು ಪ್ರಾರಂಭ ಮಾಡಿಸ್ತೀವಿ. ನಂತರದಲ್ಲಿ ಯುವಕರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. 40ನೇ ವರ್ಷದ ಗಣೇಶೋತ್ಸವ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಂಜೆ ವಿಸರ್ಜನಾ ಕಾರ್ಯಕ್ರಮ ಇದೆ. ಈ ನಡುವೆ ನಾವು ಸುಮಾರು ಕಾರ್ಯಕ್ರಮಗಳನ್ನು ದಿನಾಂಕ 27/8/2025ರ ಬುಧವಾರದಿಂದ ಇಲ್ಲಿವರೆಗೂ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮಹಾಗಣಪತಿಯ ಪ್ರತಿಷ್ಠಾಪನಾ ಪೂಜೆ, ಮಂಗಳಾರತಿ, ಮಹಾಪ್ರಸಾದ ಮತ್ತು ಗಣಹೋಮ ಜೊತೆಗೆ ಶುಕ್ರವಾರದಂದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಸಹ ಹಮ್ಮಿಕೊಂಡಿರ್ತೇವೆ. ಅದ ನಂತರದಲ್ಲಿ ಈಗ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಅದೇ ಸಂದರ್ಭದಲ್ಲಿ ಮಾಡಿದ್ದೀವಿ. ಇವತ್ತು ಸಂಜೆ ಭಾರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತಾ ಇದೆ. ವಿಸರ್ಜನಾ ಪೂಜೆ ಇದೆ. ಎಲ್ರಿಗೂ ನಮ್ಮ ಗ್ರಾಮ ಸುಧಾರಣಾ ಸಮಿತಿಯಿಂದ ಹೇಳೋದೇನೆಂದರೆ, ಎಲ್ಲರೂ ಶಾಂತಿಯುತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಇಲ್ಲಿವರೆಗೂ ಸಹ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಸಂಘಕ್ಕೆ ಇನ್ನೂ ಒಂದು ಹೆಚ್ಚಿನ ಮೆರುಗು ತಂದು ಕೊಡಬೇಕಾಗಿ ಎಲ್ಲರಲ್ಲೂ ಪ್ರಾರ್ಥಿಸ್ತೇನೆ.
ನಾನು ಮಂಜಪ್ಪ ಅಂತೇಳಿ, ನಮ್ಮ ಈ ಸಂಘದ ಸದಸ್ಯ. ಇಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಇದು 40ನೇ ವರ್ಷ ಶ್ರೀ ಬಸವೇಶ್ವರ ಯುವಕ ಸಂಘದಿಂದ ನಡೆಸ್ತಾ ಇರೋದು. ಹೀಗಾಗಿ ಈಗ ಇವತ್ತು 5ನೇ ದಿನ. ಮೊದಲಿಂದಲೂ ಈ ನಮ್ಮ ಸಂಘದ ಸದಸ್ಯರುಗಳು, ಅಧ್ಯಕ್ಷರು, ಎಲ್ಲ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಈ ಒಂದು ದಿನವೂ ಕೂಡ ಈ ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲೂ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಶಾಲೆಯ SDMC committee ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಸಹಕಾರ, ಊರಿನ ಗ್ರಾಮಸ್ಥರು ಹಾಗೂ ಮತ್ತು ನಮ್ಮ ಅಕ್ಕಪಕ್ಕದ ಎಲ್ಲ ಸ್ನೇಹಿತ ವೃಂದದವರಿಂದಲೂ ನಮಗೆ ಅನೇಕ ರೀತಿಯಲ್ಲಿ ದಾನಿಗಳಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಅವರಿಗೆ ನಿಮ್ಮ ವರದಿ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿವರೆಗೂ ಚೆಂದ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಶ್ರೀ ಬಸವೇಶ್ವರ ಯುವಕ ಸಂಘದ ಪರವಾಗಿ ನಾನು ಅವರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಈಗ ಸಂಜೆನೂ ಕೂಡ ಈಗ ಕಾರ್ಯಕ್ರಮ ಈಗ ಭಾರಿ ಅದ್ಧೂರಿಯಾಗಿ ವಿಸರ್ಜನೆ ಕಾರ್ಯಕ್ರಮ ಇದೆ. ಈ ಅದ್ಧೂರಿ ಕಾರ್ಯಕ್ರಮವನ್ನು ನಾವು ಶಾಂತ ರೀತಿಯಿಂದ ನಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಸಂಘದ ಸದಸ್ಯರುಗಳು ಕೂಡ ಯಾವುದೇ ಗಲಾಟೆ ದಂಧೆಗೆ ಅವಕಾಶ ಕೊಡದೆ ಅವರು ಕೂಡ ಶಾಂತ ರೀತಿಯಿಂದ ವರ್ತಿಸಿ ಈ ಒಂದು ಕಾರ್ಯಕ್ರಮವನ್ನು ಚೆಂದಾಗಿ ನಡೆಸ್ಕೊಡ್ಬೇಕಂತ ನಿಮ್ಮ ಈ ವಾಹಿನಿ ಮುಖಾಂತರ ನಾನು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಬಸವೇಶ್ವರ ಯುವಕ ಸಂಘದ ಅಧ್ಯಕ್ಷರಾದ ಗಣೇಶ ಮುಂಡಿಗೆ ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಪರಶುರಾಮ್ ಕೌತಿ ಹಾಗೂ ಇನ್ನಿತರ ಎಲ್ಲ ಸರ್ವ ಸದಸ್ಯರು ಈ ವರ್ಷದ ವ್ಯವಸ್ಥಿತವಾಗಿ ಗಣೇಶೋತ್ಸವವನ್ನು ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕಾರ್ಯಕ್ರಮ ನಿರ್ವಹಿಸಲು ದಾನಿಗಳು ಸಹ ಇಲ್ಲಿ ಸಹಕರಿಸಿದ್ದಾರೆ. ನಿಮ್ಮ ವಾಹಿನಿ ಮುಖೇನ ನಾನು ನಿಮಗೆ ಇಲ್ಲಿ ವಾಹಿನಿ ಮುಖೇನ ತಿಳಿಸಬೇಕೇನೆಂದರೆ, ಸಾರ್ವಜನಿಕ ಗಣಪತಿ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು. ಮತ್ತು ಊರಿನ ಸಂಘಟನೆಗೆ ಇದು ಒಂದು ಸಾರ್ವಜನಿಕವಾಗಿ ನಮ್ಮ ಗಣಪತಿಯನ್ನು ಇಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿಯೂ ಸಹ ಜನನ ಸೇರಿಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ ನಾನು ತಮಗೆ ಸಂಜೆ ಈ ದಿನ ಸಂಜೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಮತ್ತು ವಿಸರ್ಜನೆಯ ಸಂದರ್ಭದಲ್ಲಿ ನಾವು ಅನ್ನ ಸಂತರ್ಪಣೆಯನ್ನು ಸಹ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಗ್ರಾಮಸ್ಥರು ಸಹ ಆಗಮಿಸ್ತಿದ್ದಾರೆ. ಅವರಿಗೆಲ್ಲರಿಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಡಬೇಕಂತ ತಮ್ಮಲ್ಲಿ ಕೋರ್ತೇವೆ.